ಹಲೋ.
ಹಲೋ.
ಸರ್ ಹೇಳಿ.
ಲೀಲಾ ಅವರೇ.
ಹಾಂ ಸರ್.
ಅದೇ ನೀವು ಮೊನ್ನೆ ನಾನು ಲಾಸ್ಟ್ ಟೈಮ್ ಜಸ್ಟ್ ನ್ಯೂಸಿಂದ ಫೋನ್ ಮಾಡ್ತಿರೋದು. ಲಾಸ್ಟ್ ಟೈಮ್ ಫೋನ್ ಮಾಡಿದಾಗಲೂ ಕೂಡ ನೀವು ಸಂತೋಷ್ ಅವ್ರಿಗೆ ಒಪ್ಪಿಸ್ತಿದ್ದೀನಿ ಅಂತ ಹೇಳ ಏನೋ ಹೇಳಿದ್ರಿ. ಇದಕ್ಕೆ ನಿಮ್ಮ ಗಂಡ ಅವರು ಕೂಡ ಇದ್ರ ಬಗ್ಗೆ ನನ್ನ ಹೆಂಡತಿ ಬರಲಿ, ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತಾನೆ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಸೊ ಈಗ ನಿನ್ನೆ ಏನೋ ಸಂತೋಷ್ ಅವ್ರು ಹೇಳ್ತಾ ಇರೋದು, ನಿನ್ನೆ ಬಂದಿದ್ರು ಅವ್ರ ಮನೆ ಕಡೆಯಿಂದ ಕರ್ಕೊಂಡು ಹೊಡೆದಿದ್ದಾರೆ ಅನ್ನೋ ಥರ ಹೇಳ್ತಿದ್ದಾರೆ.
ಹೌದು ಸರ್, ನಿನ್ನೆ ಸಂಜೆ ಒಂದು ಆರು ಗಂಟೆ ಆಗಿತ್ತು.
ಹಾಂ.
ಬಂದು ನನಗೆ ಬರ್ತಾರೆ ಅಂತ ಕೂಡ ನಾನು ಯೋಚನೆ ಮಾಡಿರಲಿಲ್ಲ ಸರ್. ಬಂದರು.
ಹಾಂ.
ಅವ್ರ ತಂಗಿ ಮತ್ತು ಅವರ ಮಾವನ ಮಗಳು ಮತ್ತು ಅವನು ಮತ್ತು ಮಕ್ಕಳು, ಆಮೇಲೆ ನಮ್ಮೂರವರು ಅಣ್ಣ ಅಂತ ಅಂದ್ಬಿಟ್ಟು ಅವರು, ಅವ್ರ ಮಿಸ್ಸಸ್ಸು ಮತ್ತು ಅವ್ರ ಜೊತೆ ಇನ್ನೊಬ್ಬರು ಬಂದಿದ್ದರು.
ಹ್ಞೂ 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 ಹ್ಞೂ
ಎಲ್ಲ ಒಂದು ಆರು ಜ ಐದು ಜನ ಆರು ಜನ ಬಂದಿದ್ದರು ಸರ್.
ನಿಮ್ಮನ್ನ ಕರ್ಕೊಂಡು ಹೋಗಬೇಕು ಅಂತ ಬಂದಿದ್ರಾ ಅಥವಾ ನಿಮ್ಮನ್ನ ಅಟ್ಯಾಕ್ ಮಾಡ್ಬೇಕಂತ ಬಂದಿದ್ರಾ?
ಬಂದು ಹೌದು ಸರ್, ಏನು ಪ್ಲಾನ್ ಇಟ್ಕೊಂಡು ಬಂದಿದ್ದರೋ ಗೊತ್ತಿಲ್ಲ.
ಹಾಂ.
ಆಮೇಲೆ ಬಂದರು, ಮಾತಾಡ್ತಾಯಿದ್ರು.
ಹ್ಞೂ
ನಾನು ಇವನ ಮನೆಯಲ್ಲೇ ಇರ್ತೀನಿ ಮಕ್ಕಳನ್ನ ಇಟ್ಕೊಂಡು, ನಾನು ಹೋಗಲ್ಲ, ನನ್ನ ಮಕ್ಕಳು ಸಾಕೋಕ್ಕಾಗಲ್ಲ, ಹಂಗೆ ಹಿಂಗೆ ಏನೇನೋ ಮಾತುಗಳು ಮಾತಾಡ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಸಂತು ಮೇಲೆ ಸ್ವಲ್ಪ ರೈಸ್ ಆದರು.
ಹ್ಞೂ
ಏನಕ್ಕೆ ಅವ್ರನ್ನೆಲ್ಲ ಮಾತಾಡ್ತೀಯ, ಅವ್ರ ಮನೇಲಿರೋ ರೈಟ್ಸ್ ನಿನ್ಗೆ ಯಾರು ಕೊಡ್ತಾರೆ, ಅವನ ಮನೇಲಿ ನೀನೇನಕ್ಕೆ ಇಟ್ಕೊಂಡು ನಿನ್ನ ನಿನ್ನನ್ನು ಏನಕ್ಕೆ ಇಟ್ಕೊಬೇಕು, ಹಂಗೆ ಹಿಂಗೆ ಅಂತಂದರು.
ಹ್ಞೂ ಹ್ಞೂ
ಸಂತು ಇದ್ಕೊಂಡು ನನ್ನ ಮಾ ಅದು ಮಂಜು ಇದ್ಕೊಂಡು ನನ್ನ ಹೆಂಡ್ತಿನ ನನ್ಗೆ ಕಳಿಸ್ರಿ ಹಂಗೆ ಹಿಂಗೆ, ನಿನ್ನ ಹೆಂಡ್ತಿ ನಾನೇನು ಇಟ್ಕೊಂಡಿಲ್ಲ, ಕರ್ಕೊಂಡು ಹೋಗಪ್ಪ ನನಗೇನು ಇಡ್ಸೈತೆ ಅಂತಂದರು.
ಸಂತು ಅವ್ರು ಹೇಳಿದರು.
ಹೌದೌದು.
ಹಾಂ.
ಸಂತು ಅವ್ರು ಆ ಥರ ಹೇಳಿದಾದ್ಮೇಲೆ ಸರಿ ಆಯಿತು ನೀನು ಕಳಿಸು ಮನೆಯಿಂದ ಈಚೆಗೆ, ನನ್ನ ಮನೆಯಿಂದ ಈಚೆಗೆ ತಳ್ಳೋಕ್ಕಾಗಲ್ಲ, ಬೇಕಾದ್ರೆ ಕರ್ಕೊಂಡು ಹೋಗ್ರಿ ನೀವೇ ಅಂತಂದಿದ್ದಾದಮೇಲೆ ಒಂದಿಬ್ಬರು ಮೂವರು ನನ್ನ ಇಟ್ಕೊಂಡು ಎಳ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೋದರು ಸರ್.
ಹ್ಞೂ ಮನೆಗೆ ಕರ್ಕೊಂಡು ಹೋದ್ರಾ ಮಂಜು ಅವ್ರ ಮನೆಗೆ?
ಈ ಎಳ್ಕೊಂಡು ಎಳ್ಕೊಂಡು ಹೋದರು ಸರ್ ನನ್ನ.
ಎಲ್ಲಿ ಅವ್ರ ಮಂಜು ಅವ್ರ ಮನೆಗೆ?
ನಾನು ಮಂಜು ಅವ್ರ ಮನೆಗೆ ಕರ್ಕೊಂಡು ಹೋಗಿಲ್ಲ ಸರ್, ನಮ್ಮ ಚಿಕ್ಕಮ್ಮ ಮನೆಗೆ ಕರ್ಕೊಂಡು ಹೋದರು.
ಹ್ಞೂ
ಈಚೆಗಡೆ ಕರ್ಕೊಂಡು ಹೋದ್ರು. ನನಗೆ ತಲೆ ಸುತ್ತು ಬಂತು, ಅಲ್ಲೇ ಬಿದ್ದೋದೆ ನಾನು.
ಹ್ಞೂ
ಮತ್ತೆ ಎಲ್ಲ ಅಕ್ಕಪಕ್ಕದವರೆಲ್ಲ ನೋಡಿದ್ದಾರೆ ಸರ್ ನನ್ನ. ನಾನು ಬರಲ್ಲ ಅಂದರೂ ಕೂಡ ನನ್ನ ಬಟ್ಟೆಗಳು ಹೆಂಗಂದ್ರೆ ಹಂಗೆ ಇದು ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಸರ್ ನನ್ನ.
ಹ್ಞೂ ಹ್ಞೂ ಹ್ಞೂ
ಮೂರು ನಾಲ್ಕು ಜನ ನನ್ನ ಕರ್ಕೊಂಡೋಗಿ ಕಾರಲ್ಲಿ ಹಾಕ್ಬಿಟ್ಟು ಡೋರ್ ಲಾಕ್ ಮಾಡಿಬಿಟ್ರು ಸರ್.
ಹ್ಞೂ
ಎಷ್ಟು ಏನೇ ಕಿರ್ಚಿದ್ರು ಎಷ್ಟೇ ಇದು ಮಾಡಿದ್ರು ಬಿಡಲಿಲ್ಲ ಸರ್ ನನ್ನ.
ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರಾ? ಅಂದರೆ ಹೊಡೆದಿದ್ದಾರಾ ನಿಮ್ಮನ್ನು?
ಹೌದೌದು ಸರ್, ಕಾರಲ್ಲೇ ಹೊಡ್ಕೊಂಡು ಹೋದ್ರು ಸರ್.
ಎಲ್ಲಿ? ಕಾರಲ್ಲೇ ಹೊಡ್ಕೊಂಡು ಮನೆಗೆ ಕರ್ಕೊಂಡು ಹೋದ್ರಾ?
ಅಲ್ಲಿ ನಮ್ಮ ಚಿಕ್ಕಮ್ಮ ಮನೆಗೆ, ಬೆಡ್ದಾಸ್ಪುರ.
ಚಿಕ್ಕಮ್ಮ ಮನೆಗೆ ಕರ್ಕೊಂಡು ಹೋದ್ರು.
ಹೌದೌದು, ಬೆಡ್ದಾಸ್ಪುರ ಕರ್ಕೊಂಡು ಹೋದ್ರು ಸರ್. ಅಲ್ಲಿ ಕರ್ಕೊಂಡೋಗಿ ಕಾರಲ್ಲಿ ಇಲ್ಲಿಂದ ಹೋಗ್ಬೇಕಾದ್ರೆ ಫುಲ್ಲು ಕತ್ತೆಲ್ಲ ಹಿಸ್ಕಿ ಅವನು ಉಸಿರು ಕಟ್ಟಿ ನನಗೆ ಚೆನ್ನಾಗಿ ಹೊಡೆದು ಕರ್ಕೊಂಡೋದ.
ಹಾಂ ಹಾಂ. ಹ್ಞೂ ಹ್ಞೂ
ನಾನು ಸ್ವಲ್ಪ ಜೋರಾಗಿ ಕಿರ್ಚಾಡಿದೆ ಸರ್. ನಾನು ನಾನು ಬೈದೆ ಸರ್, ನನಗೆ ಬಲವಂತದಿಂದ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ, ನಾನು ಕರ್ಕೊಂಡು ಹೋಗ್ಬೇಡ, ಇಷ್ಟೆಲ್ಲ ಆದರೂ ಕೂಡ ನಾನು ನಿನ್ನ ಜೊತೆ ಜೀವನ ಮಾಡಲ್ಲ, ನನ್ನ ಮಕ್ಕಳು ಮಕ್ಕಳು ತಾನೇ, ಮಕ್ಕಳನ್ನ ಕಳಿಸು, ನಾನು ಸಾಕ್ಕೊತೀನಿ
ಹ್ಞೂ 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 ಹ್ಞೂ
ನನ್ನ ಚಿಕ್ಕ ಮಗುನ ಕಳಿಸು, ನಾನು ಸಾಕ್ಕೊತೀನಿ, ಮೂರು ಜನ ಮಕ್ಕಳು ನನ್ನ ಕೈಲಿ ಸಾಕೋಕ್ಕಾಗಲ್ಲ, ಒಂದು ಮಗುನ ಕಳಿಸ್ಕೊಡು, ಎರಡು ಮಕ್ಳ ಜವಾಬ್ದಾರಿ ನಾನು ತಗೊತೀನಿ, ನನಗೆ ಬಲವಂತದಿಂದ ನೀನು ಕರ್ಕೊಂಡು ಹೋಗ್ಬೇಡ ಅಂತಂದ್ಬಿಟ್ಟು ಫುಲ್ಲು ಕಾರಲ್ಲೆಲ್ಲ ಕಿರ್ಚಾಡ್ಕೊಂಡು ಹೋದೆ ಸರ್.
ಹ್ಞೂ ಹ್ಞೂ
ಆಮೇಲೆ ಫುಲ್ಲು ಹೊಡ್ಕೊಂಡು ಹೊಡ್ಕೊಂಡೇ ಕರ್ಕೊಂಡು ಹೋದೆ ಸರ್ ನನ್ನ ಅವನು.
ಹ್ಞೂ ಹ್ಞೂ
ಕರ್ಕೊಂಡೋಗಿ ನಮ್ಮ ಚಿಕ್ಕಮ್ಮ ಮನೆಗೆ ನಾನು ಬರಲ್ಲ ಅಂತಂದೆ ಸರ್. ನಾನು ನಾನು ಯಾರ ಮನೆಗೂ ಬರೋಕ್ಕೆ ಇಷ್ಟ ಇಲ್ಲ ನನಗೆ, ಯಾರ ಮನೆಗೂ ಕರ್ಕೊಂಡು ಹೋಗ್ಬೇಡ ಅಂದರೂ ಕೂಡ ಬಲವಂತದಿಂದ ಕರ್ಕೊಂಡು ಹೋದೆ ಸರ್.
ಹ್ಞೂ
ಆಮೇಲೆ ನನ್ನ ತಮ್ಮನೂ ಹೊಡೆದ ಸರ್, ಹೊಡೀರೋ ಇವಳಿಗೆ, ಹೊಡೀರೋ ಹೊಡೀರೋ ಅಂತ ಅಂದ್ಬಿಟ್ಟು ಇವನೇ ಹೇಳ್ದ ಸರ್. ನನ್ನ ತಮ್ಮ ಕೂಡ ಹೊಡೆದ ಅಂತಂದ್ಬಿಟ್ಟು ಅವನು ಹೊಡೆದ.
ಹ್ಞೂ ಹ್ಞೂ ಹ್ಞೂ
ಅವನು ಹೊಡೆದಿದ್ದಾದ್ಮೇಲೆ ಇವನು ಚೆನ್ನಾಗಿ ಹೊಡೆದ ಸರ್ ನನಗೆ. ನೀನು ಎಷ್ಟೇ ಹೊಡಿ, ನೀನು ಎಷ್ಟೇ ಸಾಯಿಸು, ಮತ್ತೆ ನಾನು ಅವನ ಜೊತೆ ಹೋಗೇ ಹೋಗ್ತೀನಿ, ಅವನ ಜೊತೆ ಇದ್ದೇ ಇರ್ತೀನಿ, ಇಷ್ಟೆಲ್ಲ ಆದರೂ ಕೂಡ ನಾನು ಮಾತ್ರ ನಿನ್ನ ಜೊತೆ ಜೀವನ ಮಾಡಲ್ಲ, ನೀನು ಎಷ್ಟು ಹೊಡೆದ್ರು ಇಷ್ಟು ಇದು ಮಾಡಿದ್ರು ಕೂಡ ನೀನು ನನ್ನ ಉಳಿಸ್ತೀಯ ಅನ್ನೋ ಗ್ಯಾರಂಟಿ ನನಗಿಲ್ಲ ಅಂತಂದ್ಬಿಟ್ಟು ಚೆನ್ನಾಗಿ ಹೊಡೆದ್ರು ಸರ್ ನನಗೆ.
ಹ್ಞೂ
ಅಲ್ಲೇ ಯಾರು ಸರ್ ಎಲ್ಲ ನಿಂತ್ಕೊಂಡು ನೋಡ್ತಿದ್ದಾರೆ ಸರ್, ಯಾರೂ ಒಬ್ಬರು ಬಂದು ಬಿಡಿಸ್ಲಿಲ್ಲ ನನ್ನ.
ಹ್ಞೂ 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 ಹ್ಞೂ
ಹ್ಞೂ
ಅಲ್ಲ ಅಲ್ಲ, ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂತ ಮನೆ ಹತ್ರ ಬಂದಿದ್ರು, ಅಂದರೆ ಮಂಜು ಜೊತೆನೇ ಇರಬೇಕು ಅಂತೇಳಿ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ರು.
ಹೌದು
ಆದರೆ ನಿಮ್ಮನ್ನು ಎಳ್ಕೊಂಡು ಹೋಗಿ ಕಾರಲ್ಲಿ ಹಾಕೊಂಡು ಹೊಡೆದು ಚಿಕ್ಕಮ್ಮನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿದ್ದೀರಾ.
ಹೌದು ಹೌದು ಹೌದೌದೌದು.
ಹಾಂ, ಸೊ ಅಲ್ಲಿಂದ ವಾಪಸ್ ನೀವು ಈಗ ಸಂತೂರ್ ಮನೆಗೆ ಹೇಗೆ ಹೇಗೆ ಬಂದ್ರಿ? ಅವರೇ ಬಿಟ್ಟೋಗಿದ್ದಾ ಅಥವಾ ನೀವೇ ಬಂದಿದ್ದಾ?
ನಾನೇ ಬಂದೆ ಸರ್. ಆಮೇಲೆ ಏನೋ ಸುಳ್ಳು ಹೇಳ್ಬಿಟ್ಟು ಎಲ್ಲ ಬಂದರು, ಮಾತಾಡಿದ್ರು.
ಹಾಂ ಹಾಂ
ಮಾತಾಡಿದಾದ್ಮೇಲೆ ಆಮೇಲೆ ನಮ್ಮ ಮಂಜು ಅವರ ಮಾವನ ಮಗಳು ಸರ್, ಪಾಪ ಅವರೂ ಏನಕ್ಕೆ ಹೊಡ್ದೆ ನೀನು ಹಂಗೆ ಹಿಂಗೆ ಅಂತಂದ್ಬಿಟ್ಟು ಪಾಪ ಅವರು ಮಂಜು ಮೇಲೆ ರೇಗಾಡಿದ್ರು.
ಓಕೆ. ಹ್ಞೂ
ಕರ್ಕೊಬರೋದು ಏನಕ್ಕೆ, ಹೆಂಡ್ತಿ ಬೇಕು ಅಂತಂದ್ಬಿಟ್ಟು ಬಂದೆ ತಾನೇ, ಏನಕ್ಕೆ ಆ ಹುಡ್ಗಿಗೆ ಇಷ್ಟೆಲ್ಲ ಹಿಂಸೆ ಕೊಡ್ತಿದ್ದೆ, ಏನಕ್ಕೆ ಹೊಡ್ದೆ ನೀನು ಹಂಗೆ ಹಿಂಗೆ ಅಂತಂದುಬಿಟ್ಟು ಮಾತಾಡಿದ್ರು.
ಹ್ಞೂ ಹ್ಞೂ
ಇಲ್ಲ ಅವಳು ಕೋಪ ಬರ್ಸಿದ್ಲು ಅದಕ್ಕೆ ಹೊಡೆದೆ ಅಂತಂದ್ಬಿಟ್ಟು ಸರಿ ಅಂತಂದ್ಬಿಟ್ಟು ನಾನು ಬಂದೆ ಸರ್.
ಹ್ಞೂ
ಬಂದಿದ್ದಾದಮೇಲೆ ಇಲ್ಲ ನಡಿ ಅವ್ರ ಮನೆಗೆ, ಅವ್ರ ಮಾವನ ಮಗಳಿಗೆ ಹೋ ಮನೆಗೆ ಹೋಗೋಣ ಹೋಗೋಣ ಅಂತ ಇದ್ರು ಸರ್. ನಾನು ಇದ್ಕೊಂಡು ಇವರು ನನ್ನನ್ನು ಬಿಡಲ್ಲ ಯಾವುದೇ ಕಾರಣಕ್ಕೂ, ಹೆಂಗಾದ್ರೂ ಆಗಲಿ ಸುಳ್ಳು ಹೇಳಬೇಕು ಇವ್ರಿಗೆ ಅಂತಂದುಬಿಟ್ಟು ನಾನು ಉಳಿಸಲ್ಲ ಅನ್ನೋ ಗ್ಯಾರಂಟಿ ಗೊತ್ತಾಗೋಯ್ತು ಸರ್ ನನಗೆ.
ಹ್ಞೂ
ಯಾರು ಏನು ಹೇಳಿದ್ರು ನಾನು ಕೇಳಿಲ್ಲ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲ ನಾನು ಸ್ಟೇಷನಲ್ಲಿ ತಾನೇ ಬರ್ಕೊಟ್ಟಿದ್ದೀನಿ, ಸ್ಟೇಷನಲ್ಲೇ ಬರ್ಕೊಟ್ಬಿಟ್ಟು ನನಗೆ ಸಂತು ಬೇಡ ಮಂಜುನೇ ಬೇಕು ಅಂತ ಬರ್ಕೊಡ್ತೀನಿ, ಬರ್ಕೊಟ್ಬಿಟ್ಟು ಆಮೇಲೆ ಬರ್ತೀನಿ ಅಂತಂದ್ಬಿಟ್ಟು ಸ್ಟೇಷನ್ಗೆ ಹೋದೆ ಸರ್ ನಾನು.
ಹ್ಞೂ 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 ಹ್ಞೂ
ಅಲ್ಲಿ ಹೋಗಿದ್ದಾದಮೇಲೆ ನಾನು ಹೇಳಿದ್ದು ಸರ್ ಅವ್ರಿಗೆಲ್ಲನೂ, ಪೊಲೀಸವ್ರಿಗೆಲ್ಲ ಹೇಳಿದೆ, ಈ ಥರ ಹೊಡೆದು ಬಡ್ದು ನನ್ನ ಹಿಂಸೆ ಕೊಟ್ಟು ಕರ್ಕೊಂಡು ಹೋಗಿದ್ದಾನೆ, ನಾನು ಬರಲ್ಲ ಅಂದರೂ ಕೂಡ ನಾನು ಕರ್ಕೊಂಡು ಹೋಗಿದ್ದಾನೆ ಅಂತಂದುಬಿಟ್ಟು ಹೇಳಿದೆ ಸರ್.
ಹ್ಞೂ
ಅವರು ಬೈದರು, ಏನಕ್ಕೆ ಬೇಕು ಬೇಡ ಅಂತ ಆ ಹುಡುಗಿ ಎಲ್ಲ ಬರ್ಕೊಟ್ಟು ಹೋಗೈತಲ್ಲ, ನೀನು ಆ ಹುಡ್ಗಿ ಅವ್ರ ಮನೆ ಹತ್ರ ಹೋಗಿರೋದೇ ತಪ್ಪು, ಅದು ಅದು ಹೋಗಿ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದಿದ್ಯಲ್ಲ ಹುಡುಗಿಗೆ, ಇದು ತಪ್ಪು ನೀನು ಮಾಡಿರೋದು, ಬೆಳಗ್ಗೆ ಬಂದು ಹೋಗಿ ಸರ್ ಇರ್ತಾರೆ ಮಾತಾಡೋಣ ಅಂತ ಅಂದ್ಬಿಟ್ಟು ಇದು ಮಾಡಿ ಸರ್. ನನ್ನ ಹೆಂಡ್ತಿ ಬೇಕು ಸರ್, ನನ್ನ ಮಕ್ಕಳು ಬೇಕು ಸರ್ ನನಗೆ, ಇಷ್ಟೆಲ್ಲ ಆದರೂ ಕೂಡ ನೀನು ಆ ಹುಡ್ಗಿನ ಉಳಿಸ್ತೀಯ ಅನ್ನೋದೇನೋ ಗ್ಯಾರಂಟಿ, ಸುಮ್ಮನೆ ಏನಕ್ಕೋ ನೀನು ಈ ಥರ ಎಲ್ಲ ಮಾಡ್ತಾಯಿದ್ದೀಯ ನೀನು ಅಂತೆಲ್ಲ ಹೇಳಿದ್ರು ಸರ್ ಅವರು.
ಹ್ಞೂ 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 ಅಂದರೆ ನೀವು ಪೊಲೀಸ್ ಕಮ್ ಸ್ಟೇಷನ್ಗೆ ಹೋಗಿದ್ರಿ?
ಹೇಳಿದ್ರು ಕೂಡ ಇಲ್ಲ ಸರ್ ಕರ್ಕೊಂಡೋಗಿ. ಹೌದು ಹೌದು, ನಾನು ಬಲವಂತದಿಂದ ಕರ್ಕೊಂಡೋದೆ ಸರ್. ನಾನೇ ಸ್ಟೇಟ್ಮೆಂಟ್ ಕೊಡ್ತೀನಿ ನಡಿ ಅಂತೂ ಬೇಡ ನನಗೆ ಮಂಜುನೇ ಬೇಕು ಅಂತ ಅಂದ್ಬಿಟ್ಟು ಬರ್ಕೊಡ್ತೀನಿ ನಡಿ ಅಂತ ಸುಳ್ಳು ಹೇಳಿ ಕರ್ಕೊಂಡೋಗಿದ್ದು ಸರ್ ನಾನು.
ನೀವೇ ಕರ್ಕೊಂಡು ಹೋಗಿದ್ರಿ ಹಂಗೆ ಹೇಳಿ?
ಇಲ್ಲಾಂದರೆ ಇವ್ರು ನಾನು ಹೌದೌದು, ಇಲ್ಲಾಂದರೆ ಇವ್ರು ನನ್ನನ್ನು ಬಿಡ್ತಾ ಇರಲಿಲ್ಲ ಸರ್ ನನ್ನ, ಎಲ್ಲಾದರೂ ಕರ್ಕೊಂಡು ಹೋಗ್ಬಿಡೋರು ಇವರು.
ಹ್ಞೂ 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 ಹ್ಞೂ
ಅದಕ್ಕೆ ನಾನೇ ಹಂಗೆ ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡೋದೆ ಸರ್ ನಾನು.
ಹ್ಞೂ ಪೊಲೀಸ್ ಸ್ಟೇಷನಿಂದ ಡೈರೆಕ್ಟಾಗಿ ಅಲ್ಲಿ ಪೊಲೀಸರ ಎಲ್ಲ ಪೊಲೀಸರ ಮುಂದೆ ಎಲ್ಲ ಹೇಳಿದ್ರಿ ಏನೇನಾಯಿತು ಅಂತೇಳಿ?
ಕರ್ಕೊಂಡೋಗಿದ್ದು ಹಾಂ ಹೌದೌದು ಸರ್. ಇಲ್ಲ ನಾನು ಹೊಡೆದೇ ಇಲ್ಲ ಹೊಡೆದೇ ಇಲ್ಲ ಅಂತ ಇದ್ದ.
ಹಾಂ
ನನ್ನ ದೊಡ್ಡ ಮಗನ ಕೈಲಿ ಹೇಳ್ಸಿದಾನಲ್ಲ ಸರ್ ಅವನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಹಾಂ ಹಾಂ
ಆಮೇಲೆ ಅವನೇ ಹೇಳ್ದ ಸರ್, ಇಲ್ಲ ಅಮ್ಮಗೆ ಹೊಡೀತು ಕಾರಲ್ಲೆಲ್ಲನೂ ಕತ್ತಿಸ್ಕಿ ಫುಲ್ಲು, ಅಮ್ಮಗೆ ಉಸ್ರಾಡೋಕೆ ಬಿಡಲಿಲ್ಲ ಏನೂ ಇಲ್ಲ, ಅಲ್ಲೇ ಮನೆಯಲ್ಲಿ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದ್ರು, ಅವ್ರ ಮಾಮ ಕೈಯಲ್ಲೆಲ್ಲ ಹೊಡ್ಸಿದ್ರು ಅಂತೆಲ್ಲ ಹೇಳ್ದ ಸರ್.
ಹ್ಞೂ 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 ಹ್ಞೂ
ಯಾಕೋ ಸುಳ್ಳು ಹೇಳ್ತೀಯ ನೀನು, ಆ ಹುಡ್ಗಿನ ಕರ್ಕೊಂಡೋದಲ್ಲ ಏನಕ್ಕೆ ಹೊಡಿಬೇಕು ನೀನು, ಹಾಗೆ ಹಿಂಗೆ ಅಂತಂದ್ಬಿಟ್ಟು ಆ ಹುಡ್ಗಿ ಏನಾದ್ರು ಎಫ್ I R ಹಾಕ್ತೆ ಅಂದರೆ ನೀನು ಹೋಗಿ ಒಳಗಡೆ ಕೂತ್ಕೊತೀಯ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು ಸರ್.
ಹ್ಞೂ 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 ಹ್ಞೂ
ಅವ್ನು ಹೊಡೆದೇ ಇಲ್ಲ ಅಂತಂದ್ಬಿಟ್ಟು ಹೇಳ್ದ. ಆಮೇಲೆ ಮಗು ಹೇಳಿದ್ದಕ್ಕೆ ಹ್ಞೂ ಸರ್ ಎರಡು ಏಟು ಹೊಡೆದೆ ನಾನು ಅಂತ ಹೇಳ್ದೆ ಸರ್. ಏನಿದ್ರು ಬೆಳಗ್ಗೆ ಬಂದು ಮಾತಾಡಿರಂತೆ ಹೋಗಿ ಅಂತಂದ್ಬಿಟ್ಟು ಅವನ್ನ ಕಳ್ಸಿದ್ರು ಸರ್.
ಹ್ಞೂ
ಆಮೇಲೆ ನಾನು ಸಂತು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಬರೋಕೆ ಹೇಳಿದೆ ಸರ್. ನಮ್ಮವ್ರು ಅಲ್ಲೇ ಇದ್ದರು.
ಹ್ಞೂ
ಆಮೇಲೆ ಬಂದು ಕರ್ಕೊಂಬಂದರು ಸರ್. ನಮ್ಮ ಹಿಂದೆನೇ ಫಾಲೋ ಮಾಡ್ಕೊಂಡು ಮನೆಗಂಟ ಬಂದ ಅವನು.
ಹ್ಞೂ
ಬಂದರೆ ಬರಲಿ ನೋಡೋಣ, ಆಗಿದ್ದಾಗಲಿ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ ಸರ್ ನಾನು.
ಇಷ್ಟೆಲ್ಲ ಆಯಿತು ಈಗ.
ಹೌದು ಸರ್.
ನಿಮ್ಮನ್ನ ಅಲ್ಲ, ಮಂಜು ಇಷ್ಟು ದಿನ ಡ್ರಾಮಾ ಮಾಡಿದ್ರ ಹಾಗಾದರೆ ಅಂತ ಇದನ್ನೆಲ್ಲ ನೋಡಿದರೆ.
ಈಗಲೂ ಎದ್ದೇಳೋಕ್ಕೂ ಆಗ್ತಾ ಇಲ್ಲ ಸರ್ ನನಗೆ, ಆ ಥರ ಹೊಡೆದಿದ್ದಾನೆ ನನಗೆ.
ಹಾಂ ಹಾಂ ಅಲ್ಲ, ನಿಮಗೆ ಕೈ ಕಾಲಿಗೆಲ್ಲ ಹೊಡೆದಿರುವಂಥ ಹೊಡೆದಿರುವಂಥದ್ದು ಏನಾದರೂ ಕಲ್ ಹಾಂ
ಮಾರ್ಕ್ ಏನು ಮಾರ್ಕ್ ಏನಿಲ್ಲ ಸರ್, ಬಟ್ ಕೈಗಳೆಲ್ಲ ಎತ್ತಕ್ಕಾಗ್ತಾ ಇಲ್ಲ ಹೊಡೆದಿರೋದು.
ಹ್ಞೂ ಹ್ಞೂ ಹ್ಞೂ
ಎರಡು ಕಿವಿನೂ ಫುಲ್ಲು ನೋವ್ತಿದೆ, ಕಪಾಳಕ್ಕೆ ಹೊಡೆದ್ರಲ್ವ, ಹಂಗಾಗಿ ಎರಡು ಕಿವಿನೂ ಫುಲ್ಲು ನೋವ್ತಾ ಇದೆ.
ಹ್ಞೂ
ಕೈಗೆಲ್ಲ ಹೊಡೆದಿದ್ದಾನೆ, ಕೈ ಎತ್ತಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿ ಹೊಡೆದಿದ್ದಾನೆ ಸರ್ ಅವನು.